ಮೇಡಮ್, ಮುಂದೆ ಹೋಗ್ಬೇಡಿ, ಅಲ್ಲೇ ಇರಿ.
ಸ್ವಲ್ಪ ಅಣಜಿ.
ಈಗ ಮಾತಾಡ್ಸಿ ಮೇಡಮ್, ಈಗ ಕರೆಕ್ಟ್ ಪಿಕ್ಚರ್ ಇದು. ಎಲ್ಲೋ ತೆಗ್ದಂಗೆ ಬಂದ.
ದಯಮಾಡಿ ಎಲ್ಲರಲ್ಲೂ ವಿನಂತಿಸ್ಕೊಳ್ತೇವೆ.
ನೀನೇ ಪ್ರದಾಯಕ, ನೀ ಫಲದಾಯಕ, ನೀನೇ.
ನೀ ಫಲದಾಯಕ, ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿಮ್ಮನು, ಕಾರ್ಯಾರಂಭದಿ ಭಜಿಸುವೆ ನಿಮ್ಮನು, ಕಾರ್ಯಸಿದ್ಧಿ ಪೋಯಮಗೆ ವಿನಾಯಕ, ಕಾರ್ಯಸಿದ್ಧಿ ಪೋಯಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿಮ್ಮನು, ವಿದ್ಯಾರಂಭದಿ ಭಜಿಸುವೆ ನಿಮ್ಮನು, ವಿದ್ಯೆ ಸಿದ್ಧಿ ಪೂಜೆ ಮಗೆ ವಿನಾಯಕ.
ಹಾಗೆ ಒಂದು ಬಾರಿ MLC ಆಗಿ, 4 ಬಾರಿ ಶಾಸಕರಾಗಿ, ಹಿಂದೆ ಸಚಿವರಾಗಿ, ಎಲ್ಲರ ಆ ಕ್ಷೇತ್ರದ ಮನೆ ಮಾತಾಗಿ ಅತ್ಯಂತ ಅರ್ಥಪೂರ್ಣ ಕೆಲಸಗಳನ್ನು ಮಾಡಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಕೃಷ್ಣ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಮತ್ತೊಬ್ಬರು ಆತ್ಮೀಯರು, ನಮ್ಮ ಇಲಾಖೆಯಲ್ಲಿ ಸಕ್ರಿಯವಾಗಿ ನಮ್ಮೆಲ್ಲರ ಜೊತೆಗೆ ತೊಡಗಿಸ್ಕೊಂಡಿರ್ತಕ್ಕಂಥ MLC ಸಾಹೇಬರಾಗಿರ್ತಕ್ಕಂಥ ಚಿನ್ರಾಜ್ ಬಸವರಾಜ್ ಅಟೋಳಿ ಸಾಹೇಬರು ಆಗಮಿಸಿದ್ದಾರೆ. ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ, ತಾಲೂಕು ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ಇರ್ತಕ್ಕಂಥ ಅಧಿಕಾರಿಗಳಿಗೆ ಮಾರ್ಗದರ್ಶನ, ಪ್ರೋತ್ಸಾಹ ಮತ್ತೆ ಸಲಹೆ ನೀಡ್ತಕ್ಕಂಥ ಪ್ರಕಾಶ್ ಸಾಹೇಬರಿಗೆ ಆಗಮಿಸಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳು. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಮತ್ತೊಬ್ಬರು ನಮ್ಮ ಇಲಾಖೆಯ ನಿರ್ದೇಶಕರು, ನಮಗೆ ಸದಾ ಸಲಹೆಗಳನ್ನು ಕೊಡ್ತಾ ಕಾರ್ಯಕ್ರಮ ಇರ್ಬೋದು, ಬೇರೆ ಬೇರೆ ಯೋಜನೆಗಳಿರ್ಬೋದು, ಸಿದ್ದೇಶ್ವರ ಸಾಹೇಬರು ಅವರು ಕೂಡ ಈ ಜನಪ್ರಿಯ ಶಾಸಕರು, ಬಹುಶಃ ಕೃಷ್ಣಪ್ಪ ಅವರ ಮಾರ್ಗದರ್ಶನದಲ್ಲಿ ಅವರು ಕೂಡ ಎಲ್ಲರೂ ಜನಪರವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವ್ರು ಬರ್ಬೇಕಾಗಿತ್ತು. ಹಾಗಾಗಿ ಅವರ ಒಂದು ನಮ್ಗೆಲ್ಲರೂ ಕೂಡ ಇದನ್ನ ವಿಶೇಷ ಕಲಿಸಿದ್ದಾರೆ. ಸದಾ ನಿಮ್ಮ ಒಟ್ಟಿಗೆ ಇರ್ತೀವಿ ಅಂತ ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಪರೋಕ್ಷವಾಗಿ ಸ್ವಾಗತವನ್ನು ಬಯಸ್ತೇನೆ. ನಿಜಕ್ಕೂ ಈ ಒಂದು ಕ್ಷೇತ್ರ ಅಂಗನವಾಡಿ ನೆಚ್ಚಿನ ಕಾರ್ಯಕರ್ತರಿಗೂ ಸ್ಥಳೀಯ ಆಗಮಿಸಿದ ತಮ್ಮೆಲ್ಲರೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ.
ಮೇಡಮ್, ಹಿಂದೆ ಈ ಕಡೆ ತಿರುಗಿ.
ಧನ್ಯವಾದಗಳು. ನಂತರ ಮಾನ್ಯ ಮಾಜಿ ಸಚಿವರು ಹಾಲಿ ಶಾಸಕರಾಗಿರ್ತಕ್ಕಂಥ ಕೃಷ್ಣ ಪ್ರಸಾದ್ ಅವರಿಗೆ ವಿನಂತಿಸ್ಕೊಳ್ತೇನೆ. ಹಾಗೆ MLC ಸಾಹೇಬರಿಗೆ ಮಾನ್ಯ ಕೃಷ್ಣ ಪ್ರಸಾದ್ ಗೌರವಿಸಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೇನೆ. ಹಾಗೆ ಮಾಜಿ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಕೃಷ್ಣಪ್ಪ ಅವರನ್ನ ಗೌರವಿಸಬೇಕು ಅಂತ ವಿನಂತಿಸ್ಕೊಳ್ತೇನೆ. ಮಾಜಿ ಕೃಷ್ಣ ಪ್ರಸಾದ್ ಸರ್. ಹಾಗೆ ನಮ್ಮ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ದೀಪವನ್ನ ಬೆಳಗಿಸಿದಂತಹ ಮಾನ್ಯ ಸಚಿವರು ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಧನ್ಯವಾದ.
ಸ್ವಲ್ಪ ಮೊದಲನೇದಾಗಿ ಇವತ್ತು ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಈ ಒಂದು ಕಾರ್ಯಕ್ರಮ ಇತಿಹಾಸದಲ್ಲಿ ಸುವರ್ಣಾಕ್ಷರದಿಂದ ಬರೆದಿಡುವಂತ ಒಂದು ದಿನ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಅಂಗನವಾಡಿಗಳನ್ನ ಒಂದು ಹೆಜ್ಜೆ ಮೇಲ್ದರ್ಜೆಗೆ ಏರಿಸಿ ಸರ್ಕಾರಿ ಮಾಂಟೆಸರಿ, ಗವರ್ಮೆಂಟ್ ಮಾಂಟೆಸರಿಗಳನ್ನ ಮಾಡುವತ್ತ ವಿಶೇಷವಾದಂತ ಹೆಜ್ಜೆಯನ್ನ ಕರ್ನಾಟಕ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ಇಲಾಖೆ ಹೆಜ್ಜೆಯನ್ನ ಇಡ್ತಾ ಇದೆ. ಇವತ್ತು ವಿದ್ಯುಕ್ತವಾಗಿ ಗೋವಿಂದರಾಜು ವಿಧಾನಸಭಾ ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಂತ ಹಿರಿಯರು, ಮಾಜಿ ಮಂತ್ರಿಗಳು, ಶಾಸಕರು ಆದಂತ ಕೃಷ್ಣಪ್ಪ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಒಂದು ಇತಿಹಾಸದಲ್ಲಿ ಬರೆದಿಡುವಂತ ಈ ಕಾರ್ಯಕ್ರಮವನ್ನ ನಾವು ಇವತ್ತು ಮಾಡ್ತಾ ಇದ್ದೀವಿ. ಅವ್ರಿಗೂ ಕೂಡ ಇಲಾಖೆಯ ಪರವಾಗಿ ವೈಯಕ್ತಿಕವಾಗಿ ನನ್ನೆಲ್ಲ ಅಂಗನವಾಡಿಯ ಕಾರ್ಯಕರ್ತರು, ಸಹಾಯಕಿಯರು, ಇಲ್ಲಿ ಬಂದಂತ ಪಕ್ಷದ ಎಲ್ಲ ಗುರು ಹಿರಿಯರ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ ವಿಧಾನ ಪರಿಷತ್ ಸದಸ್ಯರು ಸಹೋದರರಾದಂಥ ಚನ್ನರಾಜ್ ಹಟ್ಟಿಹೊಳಿ ಅವರೇ, ನಮ್ಮ ಇಲಾಖಾ ಕಾರ್ಯದರ್ಶಿಗಳು, ಯಾವತ್ತೂ ಕೂಡ ಆಫೀಸರ್ಗಳಾದಂಥವರು ಪಾಸಿಟಿವ್ ಆಗಿ ಮಾತನಾಡಬೇಕು. ಯಾವುದೇ ಕೆಲಸ ಆಗುತ್ತೋ ಬಿಡುತ್ತೋ ಪ್ರಯತ್ನ ನಾನು ಮಾಡ್ತೀನಿ, ಆಗೋ ರೀತಿ ಮಾಡ್ತೀನಿ ಅಂತ ಸದಾ ಒಂದು ಉತ್ಸಾಹದಲ್ಲಿ ನನಗೆ ನನ್ನ ಇಲಾಖೆಗೆ ಒಬ್ಬ ಕಾರ್ಯದರ್ಶಿ ಸಿಕ್ಕರು, ಅವರು ನಮ್ಮ GC Prakash ಅವರೇ. ಅದೇ ರೀತಿ ನಮ್ಮ ಡೈರೆಕ್ಟರು ಬಹಳಷ್ಟು ಕ್ರಿಯೇಟಿವಿಟಿ ಇದೆ, ಯುವಕರಿದ್ದಾರೆ, ಇನ್ನು ಸರ್ಕಾರಕ್ಕೆ ಇವರ ಸೇವೆ ಬಹಳಷ್ಟು ಬೇಕು. ಸದಾ ಅವರು ಕೂಡ ನಮ್ಮ ಇಲಾಖೆಗೆ ಒಳ್ಳೆಯ ಹೆಸರನ್ನ ತಂದುಕೊಡ್ಲಿಕ್ಕೆ ಬಹಳಷ್ಟು ಕೆಲಸ ಮಾಡ್ತಾ ಇರುವಂತ ಸಿದ್ದೇಶ್ ಅವರೇ. ಅದೇ ರೀತಿ ನಮ್ಮ OSD ಆಗಿದ್ದಾರೆ ಆತ್ಮೀಯ ಸಹೋದರಾದಂಥ ನಿಶ್ಚಲ್ ಅವರೇ, ನಮ್ಮ ಮಾಜಿ DCC ಅಧ್ಯಕ್ಷರಾಗಿದ್ರು, ಈಗ ಗ್ಯಾರಂಟಿ ಅಧ್ಯಕ್ಷರಾಗಿದ್ದಾರೆ, ಹೆಸರು ಇನ್ನೊಬ್ಬ ಜಿ ಕೃಷ್ಣಪ್ಪ ಅಣ್ಣನವರೇ, ಮಾಜಿ ಕಾರ್ಪೊರೇಟರ್ ಆದಂಥ ಸಹೋದರಿ ಅವರೇ, ತಮ್ಮ ಹೆಸರು ರೂಪಾ ಅವರೇ, ರೇಖಾ ಅವರೇ, ನಮ್ಮ ಬ್ಲಾಕ್ ಅಧ್ಯಕ್ಷ ಆದಂಥ ರೇವತಿ ಅವರೇ, ಮಾಧ್ಯಮದ ಎಲ್ಲ ಸಹೋದರರೇ, ನಮ್ಮ DD ಅವರಿದ್ದಾರೆ, ಸಿದ್ದರಾಮಪ್ಪನವರು, ನಮ್ಮ CDPOಗಳೆಲ್ಲ ಬಂದಿದ್ದಾರೆ, ಇಲಾಖೆಯ ಎಲ್ಲ ಅಧಿಕಾರಿಗಳೇ, ತಮ್ಮೆಲ್ಲರಿಗೂ ಕೂಡ ಇವತ್ತು ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ತಮಗೆಲ್ಲ ಗೊತ್ತಿದೆ, ಈ ಅಂಗನವಾಡಿಗಳನ್ನ 1975ರಲ್ಲಿ ದಿವಂಗತ ನಮ್ಮ ದೇಶದ ಉಕ್ಕಿನ ಮಹಿಳೆ ಪ್ರಧಾನಮಂತ್ರಿಗಳು ಆದಂತ ದಿವಂಗತ ಇಂದಿರಾ ಗಾಂಧೀಜಿಯವರ ಕನಸಾಗಿತ್ತಿದು. ಯಾಕಂತಂದ್ರೆ ಆ ಸಂದರ್ಭದಲ್ಲಿ 50 ವರ್ಷದ ಹಿಂದೆ, 49 ವರ್ಷ ಆಯ್ತು ಸರ್, 1975ನೇ ಇಸ್ವಿನಲ್ಲಿ ದೇಶದಲ್ಲಿ ಮೊದಲನೇ ಬಾರಿಗೆ ಅಂಗನವಾಡಿಗಳನ್ನ ಶುರು ಮಾಡಿದ್ದು ನಮ್ಮ ಮೈಸೂರು ಹೊಳೆ ನರಸಿಂಹಪುರ, ಟಿ ನರಸಿಂಹಪುರದ. ಅವಾಗ ಇಂದಿರಾ ಗಾಂಧೀಜಿಯವರ ಬಯಕೆ ಏನಾಗಿತ್ತು ಅಂತಂದ್ರೆ, ನಮ್ಮ ದೇಶದಲ್ಲಿ ಅಪೌಷ್ಟಿಕತೆಯಿಂದ ಬಹಳಷ್ಟು ಮಕ್ಕಳು ಬಹಳಷ್ಟು ಮಹಾಮಾರಿಗೆ ತುತ್ತಾಗ್ತಾ ಇದ್ದಾರೆ, ಮಹಿಳೆಯರು ಮಹಾಮಾರಿಗೆ ತುತ್ತಾಗ್ತಾ ಇದ್ದಾರೆ, ಇದಕ್ಕೆ ಏನಾದ್ರೂ ಮಾಡಬೇಕು ಹಳ್ಳಿಗಳಲ್ಲಿ ಅಂತ ಹೇಳಿ ಅಂಗನವಾಡಿಗಳನ್ನ ಆ ಕಾಲದಲ್ಲಿ 49 ವರ್ಷದ ಹಿಂದೆ ಮಾಡಿ ಪೌಷ್ಟಿಕ ಆಹಾರವನ್ನ ಕೊಡುವಂತ ಪದ್ಧತಿ ಮತ್ತು ಆಟದ ಜೊತೆಗೆ ಪಾಠವನ್ನು ಕೂಡ ಕಲಿಸುವಂತ ನಮ್ಮ ದೇಶಕ್ಕೆ ಒಳ್ಳೆಯ ಉತ್ತಮ ಪ್ರಜೆಗಳು ತಯಾರಾಗಬೇಕು ಅಂತ ಹೇಳಿ 49 ವರ್ಷದ ಹಿಂದೆ ಮಾನ್ಯ ದಿವಂಗತ ಪ್ರಧಾನಮಂತ್ರಿಗಳಾದಂಥ ಇಂದಿರಾ ಗಾಂಧೀಜಿಯವರು ಶುರು ಮಾಡಿದ್ರು. ಮುಂದಿನ ವರ್ಷ ಆದ್ರೆ 50 ವರ್ಷ ಆಗತ್ತೆ. ಇವತ್ತು ಸಮಾಜ ಬಹಳ ಬೆಳೀತಾ ಇದೆ, ಪ್ರಪಂಚ ಬಹಳ ಬೆಳೀತಾ ಇದೆ, ದೇಶ ಮುಂದೆ ಸಾಗ್ತಾ ಇದೆ. ನಮ್ಮ ಅಂಗನವಾಡಿಗಳು ಕೂಡ ಮುಂದೆ ಹೋಗಬೇಕು, ಅಂಗನವಾಡಿಗೆ ಒಂದು ಹೊಸ ರೂಪವನ್ನ ಕೊಡಬೇಕು ಅಂತ ಹೇಳಿ ಏನು ನಾನು ಮಂತ್ರಿಯಾಗಿ ಒಂದು ವರ್ಷ ಆಯಿತು, ಮೊದಲನೇ ದಿನದಿಂದ ಈ ಅಂಗನವಾಡಿಗೆ ನಮ್ಮ ಇಲಾಖೆಗೆ ಏನಾದರೂ ಹೊಸತನವನ್ನ ತರಬೇಕು ಅಂತ ಹೇಳಿ ನಾನು ಕಾರ್ಯಪ್ರವೃತ್ತಿಯಾದ. ತಮಗೆಲ್ಲರಿಗೂ ಗೊತ್ತಿದೆ, ಇವತ್ತು ಮಹಿಳೆಯರು ಯಾವುದೇ ರಂಗದಲ್ಲಿ ನಾವು ಹೆಸರನ್ನ ಮಾಡ್ತೀವಿ. ಮಹಿಳೆ ಅಂದ್ರೆ ಏನು? ಮಹಿಳೆ ಅಂತಂದ್ರೆ ಶಕ್ತಿ ಅಂತ ಹೇಳ್ತಾರೆ, ಮಹಿಳೆ ಅಂತಂದ್ರೆ ಲಕ್ಷ್ಮಿ ಅಂತಾರೆ, ಸರಸ್ವತಿ ಅಂತಾರೆ. ಮಹಿಳೆ ಎಲ್ಲಾ ಗುಣವನ್ನ ಹೊಂದಿದಂತ ಒಂದು ತಾಯಿ ಸದೃಹಿಯಾಗಿರ್ತಾಳೆ. ಇವತ್ತು ನಮ್ಮ ಅಂಗನವಾಡಿಯಲ್ಲಿ ನನಗೆ ಹೇಳಲಿಕ್ಕೆ ಹೆಮ್ಮೆ ಅನ್ಸುತ್ತೆ ಸರ್, 49 ವರ್ಷದಲ್ಲಿ ಒಂದೇ ಒಂದು ಸಣ್ಣ ಕಹಿ ಘಟನೆ ಕೂಡ ನಮ್ಮ ಅಂಗನವಾಡಿಗಳಲ್ಲಿ ಆಗ್ಲಿಲ್ಲ. ಅಷ್ಟೊಂದು ಎಚ್ಚರಿಕೆಯಿಂದ ಬೇರೆಯವರ ಮಕ್ಕಳನ್ನ ತಮ್ಮ ಸ್ವಂತ ಮಕ್ಕಳು ಅನ್ನೋ ಹಾಗೆ ಕಾಪಾಡ್ಕೊಂಡು ಹೋಗುವಂತ ಯಶೋದೆಯರು ನೀವು ಅಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಒಂದು ಸಂದರ್ಭದಲ್ಲಿ ಮೊನ್ನೆ ಏನು ಪ್ರಾಥಮಿಕ ಶಿಕ್ಷಣ ಇಲಾಖೆಯವರು LKG UKGಯನ್ನ ಪ್ರಾರಂಭ ಮಾಡ್ತೀನಿ ಅಂದಾಗ ನಮ್ಮೆಲ್ಲ ಅಕ್ಕ ತಂಗಿಯರು ಬಹಳಷ್ಟು ಹೆದರಿದ್ರು. ಆದ್ರೆ ಒಂದು ಮಾತನ್ನೇ ಹೇಳಿದ್ದೆ ನಾನು ಯಾವತ್ತೂ ಕೂಡ ನಮ್ಮ ಇಲಾಖೆಯ ಅಸ್ತಿತ್ವವನ್ನ ಮತ್ತು ಅಂಗನವಾಡಿಯ ಅಸ್ತಿತ್ವವನ್ನ ಬಿಟ್ಟುಕೊಡುವಂತ ಪ್ರಶ್ನೆನೇ ಇಲ್ಲ, ನಾವು ಹೋರಾಟ ಮಾಡೋಣ ಅಂತ ಹೇಳಿದ್ದೆ. ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಶಿಕ್ಷಣ ಇಲಾಖಾ ಮಂತ್ರಿಗಳು, ನಾವು ಎಲ್ಲರೂ ಸೇರಿ ಮಾತನಾಡಿಕೊಂಡು ಅವರ ಮೌಖಿಕ ಒಂದು ಒಪ್ಪಿಗೆಯ ಮೇರೆಗೆ ನಾವು ನಮ್ಮ ಅಂಗನವಾಡಿಗಳಲ್ಲಿ LKGಯನ್ನ UKGಯನ್ನ ಇವತ್ತು ವಿದ್ಯುಕ್ತವಾಗಿ ಚಾಲನೆಯನ್ನ ಕೊಟ್ಟಿದ್ದೇವೆ. ಬರೀ ಚಾಲನೆಯನ್ನ ಅಷ್ಟೇ ಕೊಟ್ಟಿಲ್ಲ, ಆ ಮಕ್ಕಳಿಗೆ ಏನು ಬೇಕು, ಒಂದು ಸ್ಕೂಲ್ ಬ್ಯಾಗ್ ಆಗಬಹುದು, ಯೂನಿಫಾರ್ಮ್ ಆಗಿರಬಹುದು, ಒಂದು ಪೆನ್ಸಿಲ್ ಬಾಕ್ಸ್ ಆಗಿರಬಹುದು, ಜೊತೆಯಲ್ಲಿ ಅವಶ್ಯಕತೆ ಇರುವಂತ, ಯಾಕಂತಂದ್ರೆ LKG UKG government Montessori ಅಂತ ಬರದ ತಕ್ಷಣ ಅವರು ಅಲ್ಲಿ ಕಲಿಕೆ ಏನಿದೆಯಲ್ಲ ಅದು ಕೂಡ ಬೇಕು. ಅದಕ್ಕೆ ಉತ್ತಮವಾದಂಥ ಶಿಕ್ಷಣವನ್ನ ಕಲಿಸುವಂತ ಸೆಕೆಂಡ್ ಇಯರ್ ಆದಂಥ ಟೀಚರ್ಗಳಿಗೆ ಇನ್ನೂ ಟ್ರೈನಿಂಗ್ ಕೊಟ್ಟು ಮಕ್ಕಳಿಗೆ ಉತ್ತಮವಾದಂಥ ಶಿಕ್ಷಣ ಕೊಡಬೇಕು ಅಂತ ಬಹಳ ದೊಡ್ಡ ಕನಸನ್ನ ಕಟ್ಕೊಂಡು ಇವತ್ತು ಉದ್ಘಾಟನೆಯನ್ನ ಮಾಡಿದ್ದೇನೆ. ಬಂಧುಗಳೇ, ತಮ್ಗೆಲ್ಲರಿಗೂ ಗೊತ್ತಿದೆ, ಅದರಲ್ಲೂ ಬೆಂಗಳೂರಿನಲ್ಲಿ ಶಿಕ್ಷಣ ಅಂತಂದ್ರೆ ನಮಗೆಲ್ಲ ಕಬ್ಬಿಣದ ಕಡಲೆ ಇದ್ದ ಹಾಗೆ ಒಂದೊಂದು ನರ್ಸರಿಗಳಿಗೆ ಮಕ್ಕಳನ್ನ ಕಳಿಸ್ಲಿಕ್ಕೆ ತಂದೆ ತಾಯಂದಿರು ಎಷ್ಟೋ ಚೀಟಿ ಎತ್ತೋದಾಗ್ಲಿ, ಸಾಲ ಸೂಲ ಮಾಡೋದಾಗ್ಲಿ ನಾವೆಲ್ಲ ನೋಡಿದ್ದೇವೆ. ಇವತ್ತು ಒಬ್ಬ ಕೂಲಿ ಕಾಯುವನ ಮಗನಿಗೂ ಒಂದು ಒಳ್ಳೆ ಶಿಕ್ಷಣ ದೊರಿಬೇಕು ಅಂತ ಆ ತಂದೆ ತಾಯಿ ಆಸೆ ಆಗಿದ್ರೆ, ದೊಡ್ಡವರ ಮಕ್ಕಳಿಗೂ ಒಳ್ಳೆ ಶಿಕ್ಷಣ ಸಿಗ್ಬೇಕನ್ನೋದು ಆ ತಂದೆ ತಾಯಿ ಆಸೆ ಆಗಿರುತ್ತೆ. ಎಲ್ಲ.